ಶತ್ರು ಕಹಾ ಹೈ ಅಂದ್ರೆ ಬಗಲ್ ಮೇ ಹೈ ಅನ್ನುವಂತಹ ಗಾದೆ ಮಾತಿನಂತೆ ನಮ್ಮ ದೇಶದ ಶತ್ರು ರಾಷ್ಟ್ರ ನಮ್ಮ ಪಕ್ಕದಲ್ಲೇ ಇದೆ. ದೇಶ ಇಬ್ಬಾಗವಾದಾಗ್ಲೇ ಭಾರತದ ವಿರುದ್ಧ ಪದ ಅಂದ್ರೆ ಅದು ಪಾಕಿಸ್ತಾನ ಅನ್ನೋದು ಪಕ್ಕ ಆಗ್ಬಿಟ್ಟಿದೆ. ಇದುವರೆಗೂ ಭಾರತ ಮತ್ತು ಪಾಕ್ಗಳ ನಡುವೆ ನಡೆದ 4 ಯುದ್ಧಗಳಲ್ಲಿ ನಮ್ಮ ಭಾರತವೇ ಗೆದ್ದಿದೆ. ಪ್ರತಿ ಸಲ ಸೋಲನ್ನ ಅನುಭವಿಸಿದ್ರು ಮಾನ ಮರ್ಯಾದೆ ಇಲ್ಲದಂತೆ ಪಾಕಿಸ್ತಾನ ಪದೇ ಪದೇ ಖ್ಯಾತೆ ತೆಗಿತಾನೆ ಇದೆ. ಮೊನ್ನೆಯಷ್ಟೇ ನಡೆದ ಪಹಲ್ಗಾಮ್ ಉಗ್ರರ ದಾಳಿಯ ನಂತರ ನಡೆದ ಉದ್ವಿಗ್ನತೆ ಈಗಷ್ಟೇ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾ ಇದೆ. ಈ ಸಲ ಪಾಕಿಸ್ತಾನವನ್ನ ಆತಂಕದಲ್ಲಿ ಇಡೋದಕ್ಕೆ ಅಂತ ನಮ್ಮ ಪ್ರಧಾನಿ ಮೋದಿಜಿಯವರು ಸಿಂಧೂ ನದಿಯ ಅಸ್ತ್ರವನ್ನ ಬಳಸಿದ್ದಾರೆ. ಪಾಕಿಸ್ತಾನ್ ಪದೇ ಪದೇ ಹೀಗೆ ಖ್ಯಾತೆ ತೆಗಿತಾ ಇದ್ರೆ, ಹಾಗೆ ಉಗ್ರರನ್ನ ಪರೆಯೋದನ್ನ ನಿಲ್ಲಿಸದೇ ಇದ್ರೆ ನಾವು ಸಿಂಧೂ ನದಿಯ ನೀರನ್ನ ಪಾಕಿಸ್ತಾನಕ್ಕೆ ಹರಿಸೋದಿಲ್ಲ ಅಂತ ನಮ್ಮ ಪ್ರಧಾನಿಯವರು ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಆದ್ರೆ ಇದು ನಿಜವಾಗ್ಲೂ ಸಾಧ್ಯನಾ? ನದಿ ನೀರಿನ ಅಂತಾರಾಷ್ಟ್ರೀಯ ವಿವಾದಗಳ ಕುರಿತು ಈ ಹಿಂದೆ ಆಗಿರುವಂತಹ ಒಪ್ಪಂದಗಳೇನು? ವಿಶ್ವಸಂಸ್ಥೆ ಈ ಯಾವ ನಿಯಮವನ್ನ ಮಾಡಿದೆ? ಸಿಂಧೂ ನದಿ ನೀರನ್ನ ನಮ್ಮಲ್ಲಿ ತಡೆದಿಟ್ಟುಕೊಳ್ಳುವಷ್ಟು ಶಕ್ತಿ ನಮ್ಮಲ್ಲಿ ಇದೆಯಾ? ಅಷ್ಟೊಂದು ದೊಡ್ಡ ದೊಡ್ಡ ಅಣೆಕಟ್ಟುಗಳು ಇವೆಯಾ? ಅಥವಾ ಜಮ್ಮು ಕಾಶ್ಮೀರದಂತ ಬೆಟ್ಟಗಳ ಪ್ರದೇಶಗಳಲ್ಲಿ ಡ್ಯಾಮ್ ಕಟ್ಟೋದಕ್ಕೆ ಸಾಧ್ಯನಾ? ಬನ್ನಿ ಎಲ್ಲದರ ಬಗ್ಗೆ ಒಂದಷ್ಟು ಮಾತನಾಡೋಣ. Welcome to PeepalTV, ನಾನು ಅಂಜನಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಪೀಪಲ್ ಟಿವಿಯನ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆಯೇ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಈಗಾಗಲೇ ಪಾಕಿಸ್ತಾನ ನಡುವಿನ ಸಂಘರ್ಷ ಕೊನೆಗೊಂಡಿದ್ದು, ಎರಡೂ ರಾಷ್ಟ್ರಗಳು ಕದನ ವಿರಾಮಕ್ಕೆ ಒಪ್ಪಿಕೊಂಡು ಸಂಘರ್ಷದಿಂದ ಹಿಂದೆ ಸರಿದಿವೆ. ಆದ್ರೆ ಸಿಂಧೂ ನದಿ ನೀರಿನ ಬಿಡುಗಡೆ ವಿಚಾರದಲ್ಲಿ ಭಾರತ ಕಠಿಣ ನಿಲುವನ್ನ ತೆಗೆದುಕೊಂಡಿದೆ. ಪಾಕಿಸ್ತಾನಕ್ಕೆ ಇನ್ಮುಂದೆ ನೀರು ಹರಿಸೋದಿಲ್ಲ ಅಂತ ಈಗಾಗಲೇ ಘೋಷಣೆ ಮಾಡಿದೆ. ಇತ್ತ ನೀರು ಹರಿಸುವಂತೆ ಪಾಕಿಸ್ತಾನ ಬೃಹತ್ ನೀರಾವರಿ ಇಲಾಖೆಯು ಭಾರತದ ಜಲಶಕ್ತಿ ಇಲಾಖೆಗೆ ಪತ್ರವನ್ನ ಬರೆದಿದೆ. ಇದು ಮುಂದೆ ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಭಾರತವು ಪಾಕಿಸ್ತಾನದ ಜೊತೆಗೆ 1960ರಲ್ಲಿ ಮಾಡಿಕೊಂಡಿದ್ದಂತಹ ಸಿಂಧೂ ನದಿ ಒಪ್ಪಂದವನ್ನ ಭಾರತ ಸರ್ಕಾರ ಮುರಿಯಲು ಸಿದ್ಧ ಆಗಿದೆ. 1960ರಲ್ಲಿ ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆಯಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ನಡೆದ ಈ ಒಪ್ಪಂದದಲ್ಲಿ ಸಿಂಧೂ ಮತ್ತು ಅದರ ಉಪನದಿಗಳಾದ ಝೇಲಂ, ಚಿನಾಬ್, ರಾವಿ, ಬಿಯಾಸ್ ಹಾಗೂ ಸಟ್ಲೇಜ್ ನದಿಗಳ ನೀರು ಹಂಚಿಕೆಗೆ ಉಭಯ ರಾಷ್ಟ್ರಗಳು ಸಹಿ ಹಾಕಿದ್ವು. ಪೂರ್ವದ ನದಿಗಳಾದ ರಾವಿ, ಬಿಯಾಸ್, ಸಟ್ಲೇಜ್ ನದಿಗಳ ನೀರು ಬಳಕೆಯಲ್ಲಿ ಭಾರತಕ್ಕೆ ಸಂಪೂರ್ಣ ಹಕ್ಕು ಸಿಕ್ಕಿದೆ. ವಾರ್ಷಿಕ 41 ಬಿಲಿಯನ್ ಕ್ಯೂಬಿಕ್ ಮೀಟರ್ಸ್ TMC ನೀರು ಬಳಸಲು ಅನುಮತಿ ಸಿಕ್ಕಿದೆ. ಅದರಂತೆ ಪಶ್ಚಿಮದ ನದಿಗಳಾದ ಸಿಂಧು, ಝೇಲಂ, ಚಿನಾಬ್ ನದಿಗಳ ನೀರು ಬಳಕೆಯಲ್ಲಿ ಪಾಕಿಸ್ತಾನಕ್ಕೆ ಹೆಚ್ಚಿನ ಹಕ್ಕಿದೆ. ಒಟ್ಟು ನೀರಿನಲ್ಲಿ 80% ಪಾಕಿಸ್ತಾನಕ್ಕೆ, ಅಂದ್ರೆ ವಾರ್ಷಿಕ 99 ಬಿಲಿಯನ್ ಕ್ಯೂಬಿಕ್ ಮೀಟರ್ಸ್ TMC ನೀರನ್ನ ನೀಡಲು ಉಭಯ ದೇಶಗಳು ಒಪ್ಪಿಕೊಂಡಿವೆ. ಇನ್ನುಳಿದ 20% ನೀರನ್ನ ಭಾರತದ ಕೃಷಿ ಮತ್ತು ಜಲವಿದ್ಯುತ್ ಆಗಿ ಬಳಸಬಹುದಾಗಿದೆ. ಜೊತೆಗೆ ಉಭಯ ರಾಷ್ಟ್ರಗಳಲ್ಲಿ ಯಾವುದೇ ದೇಶವು ಏಕಪಕ್ಷೀಯವಾಗಿ ಒಪ್ಪಂದವನ್ನ ಬದಲಿಸಿಕೊಳ್ಳಲು ಸಾಧ್ಯ ಇಲ್ಲ ಅನ್ನುವಂತಹ ನಿರ್ಬಂಧವನ್ನು ಸಹ ಅದೇ ಸಂದರ್ಭದಲ್ಲಿ ಎರಡೂ ದೇಶಗಳು ತಮಗೆ ತಾವೇ ವಿಧಿಸಿಕೊಂಡಿವೆ. ಆದ್ರೆ ಭಾರತವು ಸಿಂಧೂ ನದಿಯಲ್ಲಿ ನೀರು ಹರಿಸದೆ ತಡೆ ಹಿಡಿದ್ರೆ ಅದರಿಂದ ಪಾಕಿಸ್ತಾನಕ್ಕೆ ಎಷ್ಟು ಸಮಸ್ಯೆ ಆಗುತ್ತೋ ಅಷ್ಟೇ ಸಮಸ್ಯೆಯನ್ನ ಭಾರತದ ಜಮ್ಮು ಮತ್ತು ಕಾಶ್ಮೀರವು ಎದುರಿಸಬೇಕಾಗುತ್ತೆ ಅನ್ನುವಂತಹ ಎಚ್ಚರಿಕೆ ನಮ್ಗೆ ಇರ್ಬೇಕಾಗುತ್ತೆ. ಹೀಗಾಗಿಯೇ ಸಿಂಧೂ ನದಿ ನೀರನ್ನ ತಡೆ ಹಿಡಿಬೇಡಿ, ನೀರು ಹರಿಸಿ ಅಂತ ಜಮ್ಮು ಕಾಶ್ಮೀರದ ಜನರು ಮತ್ತು ಅಲ್ಲಿನ ಸರ್ಕಾರ ಒತ್ತಾಯಿಸಿದೆ. ಆದ್ರೆ ಕೇಂದ್ರ ಸರ್ಕಾರ ಮಾತ್ರ ತನ್ನ ಕಠಿಣ ನಿಲುವಿನಿಂದ ಹಿಂದೆ ಸರಿಯಲು ಸಿದ್ಧ ಇಲ್ಲ ಅಂತ ಹೇಳಲಾಗ್ತಿದೆ. ಸಿಂಧು ಮತ್ತು ಅದರ ಉಪನದಿಗಳು ಭಾರತದ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಹುಟ್ಟಿ ಪಾಕಿಸ್ತಾನದಿಂದ ಮುಂದುವರೆದು ನಂತರ ಅರೇಬಿಯನ್ ಸಮುದ್ರವನ್ನ ಸೇರುತ್ತೆ. ಈ ಭೌಗೋಳಿಕ ಸ್ಥಿತಿಯಿಂದಾಗಿ ಭಾರತಕ್ಕೆ ನದಿಗಳ ಹರಿವಿನ ಮೇಲೆ ಹೆಚ್ಚಿನ ನಿಯಂತ್ರಣದ ಅಧಿಕಾರ ಇದೆ. ಇದೇ ಅಧಿಕಾರದ ಮೇಲೆ ಈಗ ಪಾಕಿಸ್ತಾನಕ್ಕೆ ನೀರು ಹರಿಸದೇ ಇರೋದಕ್ಕೆ ಭಾರತ ನಿರ್ಧಾರ ಮಾಡಿದೆ. ಮತ್ತೊಂದೆಡೆ ಚಿನಾಬ್, ಝೇಲಂ ನದಿಗಳ ಮೂಲಕ ಏಕಾಏಕಿ ನೀರು ಹರಿಸಿ ಪಾಕಿಸ್ತಾನಕ್ಕೆ ಪ್ರವಾಹ ಭೀತಿ ಉಂಟಾಗುವಂತೆಯೂ ಮಾಡಬಹುದಾಗಿದೆ. ಈ ಆತಂಕ ಈಗ ಪಾಕಿಸ್ತಾನಕ್ಕೆ ಕಾಡ್ತಾ ಇದೆ. ನದಿ ನೀರು ವಿಚಾರದಲ್ಲಿ ಭಾರತವು ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ತಾ ಇದ್ರೆ ಅತ್ತ ಪಾಕಿಸ್ತಾನವು ಚಿಂತೆಗೀಡಾಗಿದೆ. ಪಾಕಿಸ್ತಾನದ ಬರೋಬ್ಬರಿ 90% ಕೃಷಿ ಚಟುವಟಿಕೆಗಳು ಸಿಂಧೂ ನದಿ ನೀರಿನ ಮೇಲೆ ಡಿಪೆಂಡ್ ಆಗಿದೆ. ಒಂದ್ ವೇಳೆ ಸಿಂಧೂ ನದಿ ನೀರು ಸಿಗದೆ ಇದ್ರೆ ಪಾಕಿಸ್ತಾನದ ಕೃಷಿ ಸಂಪೂರ್ಣ ನೆಲ ಕಚ್ಚುತ್ತೆ ಅನ್ನೋದಂತೂ ಸತ್ಯ. ಪಾಕಿಸ್ತಾನದಲ್ಲಿ ಕೃಷಿ ಪ್ರದೇಶಗಳು ಬರಗಾಲದ ಭೀತಿಯನ್ನ ಎದುರಿಸಬೇಕಾಗುತ್ತೆ. ಸಿಂಧೂ ನದಿ ನೀರನ್ನ ಹರಿಸುವಂತೆ ಭಾರತವನ್ನು ಒತ್ತಾಯಿಸಿ ಪತ್ರ ಬರೆದಿರುವಂತಹ ಪಾಕಿಸ್ತಾನ ನೀರಿನ ಹರಿವಿಗಾಗಿ ಮಧ್ಯಸ್ಥಿಕೆ ವಹಿಸುವಂತೆ ಅಮೆರಿಕಾದಂತಹ ರಾಷ್ಟ್ರಗಳ ಮುಂದೆ ಬೇಡಿಕೆಯನ್ನ ಇಟ್ಟಿದೆ. ಮುಂದಿನ ದಿನಗಳಲ್ಲಿ ಪಾಕಿಸ್ತಾನಕ್ಕೆ ಸಿಂಧೂ ನದಿಯನ್ನ ಇಟ್ಕೊಂಡು ಬುದ್ಧಿ ಕಲಿಸ್ಬೇಕು ಅಂತ ಯೋಜನೆಯನ್ನ ಹಾಕೊಂಡಿರುವಂತಹ ಭಾರತ ಸರ್ಕಾರ ಹಲವಾರು ಅಣೆಕಟ್ಟುಗಳನ್ನ ನಿರ್ಮಾಣ ಮಾಡೋದಕ್ಕೆ ಅಂತ ಕ್ರಮ ಕೈಗೊಂಡಿದೆ. ಕಿಶ್ತ್ವಾರ್, ರತ್ಲೆ ಹಾಗೂ ಬಗ್ಲಿಹಾರ್ ಅಣೆಕಟ್ಟುಗಳು ನಿರ್ಮಾಣ ಆಗ್ತಾ ಇದೆ. ಆದ್ರೆ ಆ ಅಣೆಕಟ್ಟುಗಳು ಸಂಪೂರ್ಣವಾಗಿ ನಿರ್ಮಾಣ ಆಗ್ಬೇಕು ಅಂದ್ರೆ ಕನಿಷ್ಠ 20 ವರ್ಷಗಳು ಬೇಕಾಗಬಹುದು ಅಂತ ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಸದ್ಯ ಭಾರತವು ಬಗ್ಲಿಹಾರ್ ಮತ್ತು ಸಲಾರ್ ಅಣೆಕಟ್ಟುಗಳ ಮೂಲಕ ನದಿ ನೀರಿನ ಹರಿವನ್ನ ನಿಯಂತ್ರಿಸ್ತಾ ಇದೆ. ಈ ಎರಡೂ ಅಣೆಕಟ್ಟುಗಳಲ್ಲಿ ಇಡೀ ನದಿ ನೀರನ್ನ ನಿಯಂತ್ರಿಸೋದಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಿ ಸಾಧ್ಯ ಇಲ್ಲ. ಅಕಸ್ಮಾತ್ ಪ್ರಯತ್ನ ಮಾಡಿದ್ರೆ ಅಣೆಕಟ್ಟುಗಳೇ ಒಡೆದೋಗ್ಬೋದು. ಹೀಗಾಗಿ ಈಗ ಭಾರತವು ನೀರು ಹರಿಸಲು ನಿರಾಕರಿಸ್ತಾ ಇದ್ರು ಹೆಚ್ಚು ದಿನ ಸಿಂಧೂ ನದಿ ನೀರನ್ನ ಹಿಡಿದಿಟ್ಟುಕೊಳ್ಳಲು ಭಾರತಕ್ಕೂ ಸಾಧ್ಯ ಇಲ್ಲ ಅನ್ನೋದಂತೂ ಸತ್ಯ. ಈ ಸಮಸ್ಯೆಗೆ ಪರಿಹಾರವಾಗಿ ಮೋದಿಜಿಯವರು ಏನ್ ಪ್ಲಾನ್ ಮಾಡ್ಕೊಂಡಿದಾರೋ ಗೊತ್ತಿಲ್ಲ. ಈ ಬಗ್ಗೆ ಅವರು ಜನರ ಮುಂದೆ ಅಥವಾ ಮೀಡಿಯಾಗಳ ಮುಂದೆ ಯಾವುದೇ ರೀತಿಯ ಹೇಳಿಕೆಗಳನ್ನ ನೀಡದೆ ಸುಮ್ಮನಿದ್ದಾರೆ. ಆದ್ರೆ ಅವರ ಮೌನ ಜಮ್ಮು ಕಾಶ್ಮೀರದ ಸಿಂಧೂ ನದಿಯ ತಟಗಳಲ್ಲಿರುವಂತಹ ಹಳ್ಳಿಗಳ ಜನರಲ್ಲಿ ಆತಂಕ ಮನೆ ಮಾಡುವಂತೆ ಮಾಡಿದೆ. ನೀರನ್ನ ಹೆಚ್ಚು ದಿನ ಹಿಡಿದಿಟ್ಟುಕೊಳ್ಳಲು ಭಾರತ ಮುಂದಾದ್ರೆ ಹಿಮಾಲಯದ ಸೂಕ್ಷ್ಮ ಪರಿಸರ ವ್ಯವಸ್ಥೆಯಲ್ಲಿ ಜಮ್ಮು ಮತ್ತು ಕಾಶ್ಮೀರ ಭಾರಿ ಅಪಾಯಗಳನ್ನ ಎದುರಿಸಬೇಕಾಗುತ್ತೆ. ಹೊಸ ಅಣೆಕಟ್ಟುಗಳನ್ನ ನಿರ್ಮಿಸೋದ್ರಿಂದ ಭೂಕುಸಿತ, ಜನಸ್ಫೋಟಗಳು ಉಂಟಾಗಿ ಜಮ್ಮು ಕಾಶ್ಮೀರದ ಆಸ್ತಿ ಪಾಸ್ತಿ ನಾಶ ಆಗ್ಬೋದು. ಅಷ್ಟೇ ಜನರ ಮಾರಣ ಹೋಮಕ್ಕೂ ಕಾರಣ ಆಗ್ಬೋದು. ಇದಕ್ಕೆ 2013ರಲ್ಲಿ ಉತ್ತರಾಖಂಡದ ಪ್ರವಾಹವು ಅತ್ಯಂತ ಸ್ಪಷ್ಟ ಉದಾಹರಣೆಯಾಗಿದೆ. ಇದೆಲ್ಲವೂ ಪರಿಸರಕ್ಕೆ ಸಂಬಂಧಿಸಿದಂತ ವಿಚಾರ. ಇನ್ನು ಜಾಗತಿಕ ಸಂಬಂಧಗಳಿಗೆ ಸಂಬಂಧಿಸಿದಂತೆಯೂ ನಾವು ಒಂದಷ್ಟು ಯೋಚನೆ ಮಾಡಬೇಕಾಗಿದೆ. ಈ ಹಿಂದೆ ಮಾಡಿಕೊಂಡಿರುವಂತಹ IWT ಒಪ್ಪಂದವನ್ನ ಬ್ರೇಕ್ ಮಾಡಿದ್ರೆ ಪಾಕಿಸ್ತಾನವು ವಿಶ್ವ ಬ್ಯಾಂಕ್ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ ದೂರನ್ನ ಕೊಡುತ್ತೆ. ಒಂದ್ ವೇಳೆ ಭಾರತವು ತನ್ನ ನಿರ್ಧಾರವನ್ನ ಸಡಿಲಿಸದೇ ಇದ್ರೆ ಮತ್ತೆ ಉಭಯ ರಾಷ್ಟ್ರಗಳ ನಡುವೆ ಸಂಘರ್ಷ ಉಂಟಾಗ್ಬೋದು. ಈಗ ಭಾರತದ ಪರವಾಗಿರುವಂತಹ ಅಂತಾರಾಷ್ಟ್ರೀಯ ಅಭಿಪ್ರಾಯಗಳು ಬದಲಾಗಿ ಕೆಲವು ರಾಷ್ಟ್ರಗಳು ಭಾರತದ ವಿರೋಧಿ ಬಣದಲ್ಲಿ ಗುರುತಿಸಿಕೊಳ್ಬೋದು ಮತ್ತು ಭಾರತದ ಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಡ ನಿರ್ಮಾಣ ಆಗ್ಬೋದು. ಈ ಎಲ್ಲಾ ಕಾರಣಗಳಿಂದಾಗಿ ಕಾಶ್ಮೀರಿ ಜನರು ಸಿಂಧೂ ನದಿ ನೀರನ್ನ ಹರಿಸುವಂತೆ ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತಿದ್ದಾರೆ. ಆದ್ರೆ ಮೋದಿಜಿಯವರು ಇದೆಲ್ಲದರ ಅರಿವಿದ್ರೂ ಸಹ ಹಠಕ್ಕೆ ಬಿದ್ದು ತಮ್ಮ ನಿರ್ಧಾರಕ್ಕೆ ಕಟ್ಟು ಬಿದ್ದಿದ್ದಾರೆ ಅಂತ ಹೇಳಲಾಗ್ತಿದೆ. ಭಾರತ ಜಲಸಂಪನ್ಮೂಲವನ್ನ ತನ್ನ ರಾಜಕೀಯಕ್ಕೆ ಅಥವಾ ಯುದ್ಧಕ್ಕೆ ಪರ್ಯಾಯವಾಗಿ ಬಳಸ್ತಾ ಇರೋದು ಸರಿಯಲ್ಲ. ತನ್ನ ನಿರ್ಧಾರವನ್ನ ಮರುಪರಿಶೀಲಿಸಬೇಕು, ವಿವಾದವನ್ನ ಎಚ್ಚರಿಕೆಯಿಂದ ನಿರ್ವಹಿಸಬೇಕು. ತನ್ನ ಕೃಷಿ ಮತ್ತು ಜಲವಿದ್ಯುತ್ ಅಗತ್ಯಗಳನ್ನ ಪೂರೈಸಿದ ನಂತರ ಮಿಕ್ಕುವಂತಹ ಜಲ ಸಂಪತ್ತನ್ನ ಪಾಕಿಸ್ತಾನಕ್ಕೆ ಕಳಿಸಿದ್ರೆ ತಪ್ಪಿಲ್ಲ. ಅಂತಾರಾಷ್ಟ್ರೀಯ ಒಪ್ಪಂದಗಳನ್ನ ಗೌರವಿಸಲು ಮತ್ತು ಪರಿಸರ ಸಮತೋಲನವನ್ನ ಕಾಪಾಡಿಕೊಳ್ಳಲು ಅಗತ್ಯ ಕಾರ್ಯತಂತ್ರಗಳನ್ನ ರೂಪಿಸಬೇಕು ಅನ್ನುವ ಅಭಿಪ್ರಾಯಗಳು ಈಗಾಗಲೇ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಕೇಂದ್ರ ಸರ್ಕಾರ ಅಥವಾ ಮೋದಿಜಿಯವರು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋದು ಕಾದು ನೋಡ್ಬೇಕಿದೆ. ಒಟ್ನಲ್ಲಿ ಏನೇ ನಿರ್ಧಾರ ತೆಗೆದುಕೊಂಡ್ರು ಜಮ್ಮು ಮತ್ತು ಕಾಶ್ಮೀರದ ಜನರ ಬದುಕಿನ ಪ್ರಶ್ನೆ ಹಾಗೂ ಪರಿಸರದ ಕಾಳಜಿ ಇಟ್ಕೊಂಡು ನಿರ್ಧಾರ ತೆಗೆದುಕೊಳ್ಳುವಂತೆ ಆಗ್ಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.